ಇವತ್ತೊಂದು ಮುಖ್ಯವಾದ ವಿಚಾರ ಇಟ್ಕೊಂಡು ನಾನು ನಿಮ್ಮ ಎದುರಿಗೆ ಬಂದಿದ್ದೀನಿ ವೀಕ್ಷಕರೇ. ಏನಪ್ಪ ಅದು ಮುಖ್ಯವಾದ ವಿಚಾರ ಅಂದರೆ, ತುಂಗಭದ್ರಾ ಲಾರಿ ಹಾಗೂ ಮಾಲೀಕರ ಸಂಘ ಹರಿಹರ ಇವರ ವತಿಯಿಂದ ಒಂದು ಸಾಮೂಹಿಕ ಮದುವೆ ಕಾರ್ಯಕ್ರಮವನ್ನು ಕಳೆದ ನಾಲ್ಕು ತಿಂಗಳ ಹಿಂದೆ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರು. ಆ ಕಾರ್ಯಕ್ರಮದಲ್ಲಿ ಒಂದು ಹದಿನೆಂಟು ವರ್ಷಕ್ಕಿಂತ ಕಮ್ಮಿ ಇರುವಂಥ ಒಂದು ಹೆಣ್ಣುಮಗಳು ಒಂದು ವಿಚಾರವಾಗಿ ಆ ಮದುವೆಗೆ ಅವರು ಆಶ್ವಾಸನೆ ಕೊಟ್ಟಿದ್ದರು, ನಾವು ಮುಂದೆ ನಡೆಸ್ಕೊಡ್ತೀವಂತ. ಅದೇ ರೀತಿ ಅವರು ಮಾತು ಕೊಟ್ಟ ಹಾಗೆ ಈ ದಿನ ಅವರು ಒಂದು ಆ ಮದುವೆ ಕಾರ್ಯಕ್ರಮವನ್ನು ನಡೆಸ್ಕೊಟ್ಟಿದ್ದಾರೆ. ವೀಕ್ಷಕರೇ, ತುಂಗಭದ್ರಾ ಲಾರಿ ಅಸೋಸಿಯೇಷನ್ ಹಾಗೂ ಮಾಲೀಕರು ಹಾಗೂ ಕ್ಲೀನರ್ಗಳ ಸಂಘದ ಏನು ಅಧ್ಯಕ್ಷರಿದ್ದಾರೆ ಅವರು ಹಾಗೂ ಅವರ ಸ್ನೇಹಿತರು ಮತ್ತು ಅವರ ಒಂದು ಸ್ನೇಹ ಬಳಗ ಪ್ರತಿಯೊಬ್ಬರು ಸೇರಿ ಈ ಒಂದು ಮದುವೆ ಕಾರ್ಯಕ್ರಮವನ್ನು ನಡೆಸ್ಕೊಟ್ಟಿದ್ದಾರೆ. ಅದು ಒಂದು ತುಂಬ ಸಂತೋಷದ ವಿಚಾರ. ಹಾಗೆಯೇ ನಮ್ಮ ಕಮ್ಯುನಿಟಿಗೆ ಇದು ತುಂಬ ಬೇಕಾದಂತಹ ವಿಚಾರ, ಒಂದು ನಮ್ಮ ಮುಸ್ಲಿಂ ಸಮಾಜಕ್ಕೆ ಬೇಕಾದಂತಹ ಒಂದು ಮುಖ್ಯವಾದ ವಿಚಾರ. ಈ ಒಂದು ಮದುವೆ ಕಾರ್ಯಕ್ರಮ ಮಾಡಬೇಕಾಗಿರೋದು, ಸಾಮೂಹಿಕ ಮದುವೆ ಕಾರ್ಯಕ್ರಮಗಳನ್ನು ನಡೆಸ್ಕೊಡ್ಬೇಕಾಗಿರೋದು ನಮ್ಮ ಸಮುದಾಯದ ಬಡ ಹೆಣ್ಣು ಮಕ್ಕಳ ಒಂದು ಮದುವೆ ಮಾಡುವಂತಹ ಕಾರ್ಯಕ್ರಮ. ಇದು ತುಂಬ ಒಂದು ಒಳ್ಳೆಯ ಕಾರ್ಯಕ್ರಮವಾಗಿದ್ದು, ಈ ಕಾರ್ಯಕ್ರಮಗಳನ್ನು ನಮ್ಮ ತಂಜೀಮ್ ಕಮಿಟಿ ಆಗಲಿ, ಅಂಜುಮನ್ ಆಗಲಿ, ಈ ರೀತಿಯಾದಂತಹ ಒಂದು ಸಂಘ ಸಂಸ್ಥೆಗಳಿಂದ ನಡಿಬೇಕಾದಂತಹ ಕಾರ್ಯಕ್ರಮಗಳಾಗಿರ್ತವೆ ಇವು. ಇದನ್ನು ಈ ಲಾರಿ ಮ ಚಾಲಕರ ಸಂಘ ಆಗಲಿ, ಇಲ್ಲ ನಮ್ಮ Davanagere M C T group ಆಗಲಿ, ಇವರು ನಡ್ಸ್ಕೊಂತ ಬರ್ತಾ ಇದ್ದಾರೆ. ಇದು ತುಂಬ ಒಳ್ಳೆಯ ವಿಚಾರ. ಇದು ಸಾಕಷ್ಟು ನಾವು ನಮ್ಮ ಅಂಜುಮನ್ ಆಗಲಿ, ಹಾಗೆ ನಮ್ಮ ತಂಜೀಮ್ ಆಗಲಿ, ನಾವು ಕೇಳ್ಕೊಳೋದೇನಪ್ಪ ಅಂದರೆ, ಈ ರೀತಿಯಾದಂಥ ಒಂದು ಕಾರ್ಯಕ್ರಮಗಳನ್ನು ಏರ್ಪಡ ಏರ್ಪಾಟು ಮಾಡಬೇಕು. ಮಾಡಿ ಅದ್ರ ಜೊತೆಗೆ ನಮ್ಮ ಹೆಣ್ಮಕ್ಳಿಗೆ ಅವರು ಏನೇನೋ ಅದು ಒಂದು ಮದುವೆ ಕಾರ್ಯಕ್ರಮಕ್ಕೆ ಅಗತ್ಯ ವಸ್ತುಗಳನ್ನು ನೀಡುವ ಮೂಲಕ ಮದುವೆ ಕಾರ್ಯಕ್ರಮಗಳನ್ನು ನಡೆಸ್ಕೊಡ್ಬೇಕು. ಯಾಕಂದರೆ ಅವರು ಯಾರೂ ಕೂಡ ಕೈಯಿಂದ ಹಾಕಿ ನಡೆಸುವಂಥ ಅವಶ್ಯಕತೆ ಇಲ್ಲ. ನಮ್ಮ ಕಮ್ಯುನಿಟಿಯ ಹಣ ಏನಿದೆ ಅದರಲ್ಲಿ ತರ್ಟಿ ಪರ್ಸೆಂಟ್ ಚಾರಿಟಿ ಮಾಡಬೇಕಂತೇಳಿ ನಮ್ಮ ವಕ್ಫ್ ಬೋರ್ಡ್ ಆ್ಯಕ್ಟಲ್ಲೇ ಇದೆ. ಅದನ್ನು ಸದುಪಯೋಗ ಮಾಡಿಕೊಂಡು ಈ ರೀತಿಯಾದಂಥ ಕಾರ್ಯಕ್ರಮಗಳು ನಡೆಸಿದರೆ ನಮ್ಮ ಕಮ್ಯುನಿಟಿಯ ಹೆಣ್ಮಕ್ಳು ಮನೆಯಲ್ಲಿ ಸಾಕಷ್ಟು ಜನ ಮದುವೆ ಆಗಲಿಲ್ದಂಗೆ ಮನೆಯಲ್ಲಿ ಇರ್ತಾರೆ. ಅಂಥವರಿಗೆ ಬಡ ಹೆಣ್ಮಕ್ಳ ಒಂದು ಮದುವೆ ನಡೆಸ್ಕೊಟ್ರೆ ತುಂಬ ಒಂದು ಒಳ್ಳೆಯ ಕಾರ್ಯಕ್ರಮ ಆಗಿ ಇದು ಪರಿಗಣಿಸುತ್ತೆ. ಪ್ರತಿಯೊಬ್ಬರು ತಮ್ಮ ಅನಿಸಿಕೆಗಳನ್ನು ತಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅಸ್ಸಲಾಮು ಅಲೈಕುಮ್ ರಹಮತುಲ್ಲಾಹಿ ಬರ್ಕಾತಹು. ಎಲ್ರಿಗೂ ನಮಸ್ಕಾರ.
ನಾಲ್ಕು ತಿಂಗಳ ಹಿಂದ್ಗಡೆ ನೀವು ಎಂಟು ಮದುವೆ ಆಯೋಜನೆ ಮಾಡಿದ್ರಿ, ಮತ್ತು ಇದು ಯಾಕೆ ಸಿಂಗಲ್ ಮದುವೆ ಮಾಡಕತ್ತೀರ?
ಆ ಮದುವೆಯಲ್ಲಿ ಒಂದು ಆ ಒಂದು ಹೆಣ್ಣು ಮಗಳಿಗೆ ಹದಿನೆಂಟು ತಿಂಗಳು ತುಂಬೋದಕ್ಕೆ ಎರಡು ತಿಂಗಳು ಆಶ್ವಾಸನೆಯನ್ನು ಕೊಟ್ಟಿದ್ವಿ. ಮುಂದೆ ಹದಿನೆಂಟು ವರ್ಷ ತುಂಬಿದ ಮೇಲೆ ನಾವು ಈ ಕಾರ್ಯಕ್ರಮವನ್ನು ನಡೆಸ್ಕೊಡ್ತೀವಿ, ಮದುವೆ ನಡೆಸ್ಕೊಡ್ತೀವಿ ಅಂತೇಳಿ ಒಂದು ಆಶ್ವಾಸನೆ ಕೊಟ್ಟಿದ್ವಿ. ಕಾನೂನುಬದ್ಧವಾಗಿ ನಾವು ನಡೆಸಬೇಕಾಗುತ್ತೆ. ಅದರಿಂದ ಆಯ್ತಲ್ಲ ಈ ಒಂದು ಮದುವೆ ಅಂತ ಸ್ಥಗಿತಗೊಳಿಸಿ ಈಗ ಅದನ್ನ ನೆರವೇರಿಸ್ಕೊಡ್ತಾ ಇದ್ದೀವಿ. ನನ್ನ ಹೆಸರು ಸೈಯದ್ ಯೂಸುಫ್ ಅಂತ ಹೇಳಿ ತುಂಗಭದ್ರಾ ಲಾರಿ ಚಾಲಕರ ಸಂಘದ ಅಧ್ಯಕ್ಷನಾಗಿ ಇದು ನಮ್ಮ ಎಲ್ಲ ಚಾಲಕರು ಮತ್ತೆ ನಮ್ಮ ಮೆಕ್ಯಾನಿಕ್ಗಳು ಮತ್ತೆ ಲಾರಿ ಓನರ್ಗಳೆಲ್ಲ ಸೇರಿ ಸಹಕರಿಸೋದು ಎಲ್ಲರೂ ಒಟ್ಟುಗೂಡಿ ಈ ಒಂದು ಕಾರ್ಯಕ್ರಮವನ್ನು ನೆರವೇರಿಸ್ಕೊಡ್ತಾರೆ.
ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾતુಹು.
मेरा नाम मोहम्मद नूरुल्लाह है। मदीना मस्जिद कालिदास नगर हरिहर कमेटी का मैं सेक्रेटरी हूँ। अल्हम्दुलिल्लाह, आज जो है तुंगभद्रा लारी ड्राइवर्स और क्लीनर्स और जितने भी मैकेनिक्स हैं, वो सब मिलकर आज एक बेहतरीन काम को अंजाम दिए हैं। आज एक इज्तिमाई शादी का प्रोग्राम करके एक अच्छे अंदाज में निकाह को अंजाम दिए हैं। अल्हम्दुलिल्लाह, हमारे तमाम हरिहर के जिम्मेदारों के तरफ से और हमारी मदीना मस्जिद कमेटी के तरफ से उनको हम मुबारकबाद पेश करते हैं कि अल्लाह ताला इनके इस काम को कबूल और मकबूल फरमाए, इनके कामों में जो है खूब बरकतें अता फरमाए। और मैं दूल्हा और दुल्हन को भी मुबारकबाद पेश करता हूँ कि वो खुशनसीब हैं कि इतने सारे गांव के तमाम जिम्मेदार उनके निके में शामिल होकर उनको दुआओं से नवाजा है। वो भी बहुत खुशनसीब हैं दूल्हा और दुल्हन। और मैं सभी के हजरात का भी शुक्रिया अदा करता हूँ जो यहाँ पर आए हैं, उन सभी का, और ख़ासकर दो चैनल वाले जो इस प्रोग्राम को दिखा रहे हैं, मैं उनका भी शुक्रिया अदा करता हूँ। अस्सलाम वालेकुम व रहमतुल्लाहि व बरकातहू।
अस्सलाम। आज का दिन जो है कमेटी से जो शादी हुई है, उसके पहले है ना आठ शादियाँ करे थे हम लोग सभी मिलके। अभी वो मौका मिला है, एक तीन चार महीने छोड़ को करता हूँ को बात दिए थे, वो मौका हमें सभी जने मिलकर चला को दिया है। इसके बारे में तुम्हें सभी जने आपको तुम्हें सभी जने आपको चला को दिए तो हम उसका शुक्रिया अदा करते हैं।